Next Usain Bolt, Pratham Bolt. Full ರನ್ನಿಂಗಿಗೂ practice ಮಾಡ್ತಾನೆ ಗೈಸ್ ನಮ್ಮ ಪ್ರಥಮ್. ವ್ಲಾಗು ಸ್ವಲ್ಪ ಬೆಳಕಾದ್ಮೇಲೆ ಶುರು ಮಾಡೋಣ. ಜಿಮ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಜೋಶಲ್ಲಿ ಶುರು ಮಾಡೋಣ. ಇವಾಗ ನಾನು ಜೋಶಲ್ಲಿ ಶುರು ಮಾಡಿದ್ರು ಈ ಮ್ಯೂಸಿಕ್ಕಿಗೆಲ್ಲ ನಿಮ್ಗೆ ಏನು ಕೇಳಲ್ಲ ಅನ್ಸುತ್ತೆ. ಇವತ್ತು ವರ್ಕೌಟ್ ಬಂದು ಗೈಸ್ ಬೈಸಿಪ್ಸ್ ವರ್ಕೌಟು. ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಬೇಗ ಫ್ರೆಶ್ ಅಪ್ ಎಲ್ಲ ರೆಡಿ ಆಗಿ ಬೇಗ ಜಿಮ್ಮಿಗೆ ಬಂದೆ ಗೈಸ್. ಆಕ್ಚುಲಿ ನಿನ್ನೆ ಮಲಗಿದ್ದು ಒಂದು ಗಂಟೆ ಆಗೈತೆ ಗುರು. ಸಖತ್ ಲೇಟ್ ಆಗ್ಬಿಡ್ತು. ಎಡಿಟಿಂಗ್ ಎಲ್ಲ ಮಾಡಿ ವಿಡಿಯೋ ಅಪ್ಲೋಡ್ ಎಲ್ಲ ಮಾಡಿ ಸಖತ್ ಲೇಟ್ ಆಗ್ಬಿಡ್ತಾ. ನಾನು ಮತ್ತೆ ನಾಳೆ ಬೆಳಗ್ಗೆ ಎದಳ್ತೀನೋ ಇಲ್ವೋ ಅನ್ಕಂಡೆ, ಅಂದ್ರೆ ಬೆಳಗ್ಗೆ ಎದಳಕ್ ಆಗುತ್ತೋ ಇಲ್ವೋ ಅಂತ. ಅಂತೂ ಅಜ್ಜಿ ಎದ್ದೆ, ಆಗಿದ್ದಾಗ್ಲಿ ಎದಳು ಚಕ್ರಮ್ ಅಂತ ನಾನೇ ಮೋಟಿವೇಶನ್ ತಗೊಂಡು ಅಂತೂ ಎದ್ದೆ. ಅಂತೂ ಫೈನಲ್ ಆಗಿ ಬಂದೆ. ನಮ್ ಪ್ರಥಮ್ ಇವಾಗ ಬಂದವನೆ. ಟೈಮ್ ನೋಡಿ ಇಲ್ಲಿ ಎಷ್ಟು ಗಂಟೆ ಆಗೈತೆ, 6:20 ಆಗಕ್ ಬಂದೈತೆ, ಇವಾಗ ಬಂದವನೆ. ಗೈಸ್ ಅಂತೂ ಫೈನಲ್ ಆಗಿ ಬೆಳಕಾಯ್ತು ಗೈಸ್. ನೋಡಿ ಇಲ್ಲಿ, ವೆರಿ ಗುಡ್ ಮಾರ್ನಿಂಗ್ ಗೈಸ್. ನಮ್ ಪ್ರಥಮ್ ಹೊಲ್ಟೋನೆ ಮನೆಗೆ. ಟೈಮ್ ಬಂದು 7:15 ಆಗೈತೆ. ಬೈಸಿಪ್ಸ್ ವರ್ಕೌಟ್ ಎಲ್ಲ ಮುಗೀತು, ಆದರೆ ಟ್ರೈಸಿಪ್ಸ್ ಮಾಡ್ತಿದ್ವಿ. ಬಟ್ ಒಂದು ಎರಡು ವೇರಿಯೇಷನ್ ಮಾಡಿದ್ವಿ. ನಮ್ಮ ಪ್ರಥಮ್ ಏನೋ ಟೈಮ್ ಆಗುತ್ತೆ ಅಂತವನೆ. 8:30 ಕ್ಲಾಸ್ ಐತೆ, 7:15. 9 ಗಂಟೆಗೆ ಬರ್ತೀನಿ ಬಿಡು ಕ್ಲಾಸಿಗೆ. 9 ಗಂಟೆಗೆ ಬರ್ತೀನಿ MISಗೆ. ಮ್ಯಾಮ್ ಏನಾರು ಕೇಳಿದ್ರೆ ಮ್ಯಾಮ್ ಅವ್ರ ಮನೇಲಿ ಏನೋ ನೀರಿನ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿರು. ಹ್ಞೂ ಕಣ್ಲಾ ಹಂಗೆ ಹೇಳಿರು. ನಾನು ಬಂದು ಸೇಮ್ ರೀಸನ್ ಹೇಳ್ತೀನಿ. ಸರಿ, ಕಾಲೇಜಲ್ಲಿ ಸಿಗನ್ ಬಿಡು. Hey guys, welcome back to new vlog guys. ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗೀತು. ಟೈಮು ಎಷ್ಟು, 7:45 ಆಗೈತೆ ಗುರು. ಈಗ ಹೋಗಿ ಸ್ನಾನ ಮಾಡೋಷ್ಟೊತ್ತಿಗೆ ಒಂದು 8:15 8:20 ಆಗಿರುತ್ತೆ. ಕ್ಲಾಸ್ ಬೇರೆ 8:30ಕ್ಕೆ ಐತೆ. ಸ್ವಲ್ಪ ಇವತ್ತು ಕ್ಲಾಸಿಗೆ ಹೋಗೋದು ಲೇಟ್ ಆಗ್ಬೋದು ಅನ್ಸುತ್ತೆ. ಇರ್ಲಿ ಬಿಡಿ, ಬಟ್ ಚೆನ್ನಾಗೈತೆ ಇವತ್ತು ಜಿಮ್ಮು. ಆ್ಯಕ್ಚುಲಿ ನಾನು ಏನು ಜಿಮ್ ಮಾಡೋದೇನು ವೀಡಿಯೋ ಏನೋ ಮಾಡ್ಕೊತಿಲ್ಲ ಗೈಸಿ. ಏನಕ್ಕಂದ್ರೆ ಏನಂತ ಬಾಡಿ ಏನೂ ಇಲ್ಲ, ಸುಮ್ಮನೆ ತೋರಿಸಿದ್ರು ವೇಸ್ಟು, ನನಗೆ ಒಂಥರ ಆಯ್ತದೆ. ಅದಕ್ಕೆ ಏನು ವೀಡಿಯೋ ಏನೋ ಮಾಡ್ಕೊತಿಲ್ಲ. ಗೊತ್ತಾಯ್ತಾ ನಾನು ಬಂದಿದ್ದು? ಹಾ, ಮತ್ತೆ ಎದ್ರಲ್ಲೇ ಇಲ್ಲ ನೀನು. ಮತ್ತೊಂದ್ಸಲ ನೀಟಾಗಿ ತೊಳೋಣ. ಪಾತ್ರೆ ತೊಳಿತೀರಿ, ನಾನು ಕೂವು ಅಂತೀನಿ, ನೀನು ಸ್ವಲ್ಪ ಮಿಡಿಸ್ಬೇಕಮ್ಮ, ಆಯ್ತಾ? ರೆಡಿ? ಕ್ಲೀನಾಗಿ ಇದ್ ಮಾಡಮ್ಮ, ನ್ಯಾಚುರಲ್ ಆಗಿ ಬರ್ಬೇಕು. ಇದು ಏನಮ್ಮ ಇದು ಬಾಂಡ್ಲಿಲಿ ಹಿಂಗೇನ ಮಾಡ್ತಿದ್ಯಾ? ಉಪ್ಪಿಟ್ಟು ಏನಾದ್ರು? ಸೋರೆಕಾಯಿ ಪಲ್ಯ. ಗೈಸ್, ಜಿಮ್ಮಿಂದ ಬಂದ್ಮೇಲೆ ಎರಡು ಖುಷಿ ಇರುತ್ತೆ. ಒಂದು ಬಾಡಿ ಪಂಪ್ ಆಗಿರೋದು, ಇನ್ನೊಂದು ನಮ್ಮ ಸ್ವೆಟ್ಟು. ನೋಡಿ ಇಲ್ಲಿ ನನ್ನ ಟೀ ಶರ್ಟ್ ಹಿಂದೆ ಎಷ್ಟು ಫುಲ್ ಸ್ವೆಟ್ ಆಗೈತೆ ಅಂದರೆ, ನೋಡಿ ಇಲ್ಲಿ ನಿಮ್ಗೆ ಕಾಣ್ತೈತಾ? ಇದು ನೋಡಿದಾಗ ಸ್ವಲ್ಪ ಖುಷಿ ಆಗುತ್ತೆ, ಅಂದರೆ ಇವತ್ತು ಚೆನ್ನಾಗಿ ವರ್ಕೌಟ್ ಆಗೈತೆ ಅಂತ. ಸರಿ ಗೈಸ್, ಆಮೇಲೆ ಹಂಗೆ ಸಿಗ್ತೀನಿ ಫ್ರೆಶ್ ಅಪ್ ಆದಮೇಲೆ. ಸರಿ, ಹೋಗಿ ಬರಲ್ಲ ನಾನು? ಸರಿ, ಬಾಯ್ ಪಾಪ. ಗೈಸ್ ಚಲೋ ಚಲೋ, ಟೈಮ್ ನೋಡಿ 8:35. ಎಷ್ಟಾಗುತ್ತೆ ಅಷ್ಟು ಬೇಗ ರೆಡಿ ಆದೆ. ಕ್ಲಾಸಿಗೆ ಸೇರಿಸ್ದೆ.
ಗೈಸ್, ನಮ್ಮ ಪ್ರಥಮು ಎಂತವನು ಅಂದ್ರೆ ಬೆಳಿಗ್ಗೆನು ಬೇಗ ಜಿಮ್ಮು ಅರ್ಧಂಬರ್ಧ ಮುಗಿಸ್ಕೊಂಡು ಮನೆಗೆ ಹೋದ, ಕ್ಲಾಸಿಗೆ ಟೈಮ್ ಆಗುತ್ತೆ ಅಂತ. ನೋಡಿದ್ರೆ ಬೆಳಗ್ಗೆ ಕ್ಲಾಸಿಗೆ ಬಂದೇ ಇಲ್ಲ ಅಣ್ಣ. ನಾನೇ ಪರವಾಗಿಲ್ಲ ಅಜ್ಜಿ, 10 ನಿಮಿಷ ಆದ್ರೂ ಲೇಟ್ ಆಯ್ತು.
ಬೇಗ ಬಂದ.
10 ನಿಮಿಷ ಲೇಟ್ ಆಯ್ತು ಅಷ್ಟೇ.
ನಾನು ಬಂದೆ 20 ನಿಮಿಷ ಲೇಟಾಗಿ.
ಬರ್ಬೇಕಿತ್ತು.
ಏ ಜಮನ್ ಬಿಡ್ಲಿಲ್ವಲ್ಲ.
ಬೇಡ, ಅಟೆಂಡೆನ್ಸ್ ಬೇಡ, ಹೋಗ್ಲಿ, ಪಾಠ ಕೇಳ್ಬೇಕು ತಾನೆ.
ಸಕ್ಕದಾಗಿ ಆಕ್ಟಿಂಗ್ ಮಾಡ್ತಿ ಕಣಣ್ಣ. ನಮಸ್ಕಾರ ಕಣಣ್ಣ.
ಇವ್ನು ಯಾರೋ ಮರೆಯ ಆಕ್ಟಿಂಗ್ ಅಂತಾನೆ.
ಹಾ.
ಫುಲ್ ಫೇಮಸ್ ನೀನು.
ಲೋ ಬಾನ್, ವ್ಲಾಗ್ ನೋಡ್ದಾ?
ಯಾವ ತಡಿ ಒಂದ್ ನಿಮಿಷ.
ವ್ಲಾಗು ಅದೇ ನಿನ್ನೆ ನಾವು ಫಿಲಮ್ಗೆ ಹೋಗಿದ್ವಲ್ಲ, ಅದೇ ನೀನ್ ಬಂದಿರ್ಲಿಲ್ಲ, ನಾವು ಹೋಗಿದ್ವಲ್ಲ ಫಿಲಮ್ಗೆ.
ಯಾಕೆ ಬಂದಿರ್ಲಿಲ್ಲ? ಇವನು ಬಂದಿದ್ನಲ್ಲ.
ಈಗ ಇದು ಇಂಟರ್ವ್ಯೂ
ನಾನು ಇಂಟರ್ವ್ಯೂ ನಾನು ಎಲ್ಲಪ್ಪ, ಯಾರು ಕಾಣಿಸ್ತಾನೆ ಇಲ್ಲ, ಏನೂ ಇಲ್ಲ, ಹೋಯ್ತೀನಿ ಮನೆಗೆ.
ಮತ್ ನಡಿ ಮತ್ ಮನೆಗೆ ಇನ್ನೇನು. ಗೈಸ್, ಬಾಯ್ಸು ಹಿಮಾಲಯನ್ ನೋಡ್ತವ್ರೆ, ಹಿಮಾಲಯನ್.
ಸ್ಟ್ಯಾಂಡಲ್ಲಿ ಕೈ ಕಾಲ್ ಸಿಗ್ತದೆ ನೋಡು.
ಓಯ್
ಇಲ್ಲಿ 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 ನನ್ನ
ಲೋ, ನಿಂದು ಇಲ್ಲ, ನಿಂದ್ ಸಿಗೋ ಡೌಟ್. ಟಿಪ್ಟೋ ಆಗ್ಬೋದು.
ಉಯ್, ಇವಂದು ಸಿಗುತ್ತೆ ಸ್ವಲ್ಪ.
ಆಯ್ತಾ, ಸಿಕ್ತಾ ಡಬಲ್ ಸ್ಟ್ಯಾಂಡ್ ಅಲ್ಲಿ? ಪರವಾಗಿಲ್ಲ.
ನಂಗೂ ಸಿಗುತ್ತೆ, ಬಾ ಇಲ್ಲಿ ಸೈಡ್.
ಅಯ್ಯ,
ನಿಂಗ್ ಸಿಗಲ್ಲ ಅಲ್ವಾ?
ನಂಗ್ ಸಿಗಲ್ಲ.
ಜಮಾ ಹಿಂಗ ಆಡ್ಕತಿ.
ಓ
ಯಾರ ನೀನು ಜಮಾ?
ಬಾರ ಗುರು, ಬಾ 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 ಗುರು, ಬಾ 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 ಗುರು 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 ಇಲ್ಲಿ ಗುರು.
ನಾನ್ ಸಿಗುತ್ತೆ ನನಗೆ ಗೊತ್ತು. ಇವಾಗ ಸಿಕ್ಕಿದ್ರೆ ನಿನ್ಗಿಂತ ಚೆನ್ನಾಗ್ ಸಿಗ್ತೈತ್ ಕಣ, ಅದೇ ಖುಷಿ ನನಗೆ.
ಈ ಕಡೆ ಕಾಲಿ ಟಚ್ ಆಗಿತ್ತಾ?
ಎರಡು ಕಾಲು.
ಗೈಸ್, ನಮ್ ರಾಗದ್ ಕಣ್ ನೋಡಿ, ಅಲ್ಲಿ ಯಾರೋ ಬಂದು ಮುತ್ ಕೊಟ್ಟವ್ರೆ. ಲೋ, ನಮ್ ರಾಗದ್ ಕಣ್ ನೋಡ್ಲಾ, ಕಣ್ ನೋಡ್ಲಾ ರಾಗದು? ಭವನ್, ರಾಗದ್ ಕಣ್ ನೋಡಿ, ಯಾರೋ ಮುತ್ ಕೊಟ್ಟವ್ರೆ.
ಹಾ ನೋಡ್ದೆ, ಬೈಟ್ ಅವೆಲ್ಲ.
Bite, I bite.
Honey bee bite.
ಇಲ್ಲೊಂದ್ ಮರ ಇತ್ತು ಗುರು, ಆಯ್ತಾ? ಮರನೇ ಕಟ್ ಮಾಡ್ಬಿಟ್ಟವ್ರ, ಅದಕ್ಕೆ ಅಲ್ಲಿ ನೆರಳೇ ಇಲ್ಲ. ಗಾಡಿ ಫುಲ್ ಬಿಸಿಲು ಬಿಸಿಲು.
ಎಲ್ಲ ಇಲ್ಲಿ. ಊರ್ಗ್ ಹೊರ್ಟೋಯ್ತು.
ಊರಿಗೆ ಹೊಲ್ಟಾ? ಏಕೆ?
ಅಕ್ಕನ ಬರ್ಡೇ.
ಯಾವಾಗ ಅಕ್ಕನ್ ಬರ್ಡೇ? ನಾಳೆ. ಫುಲ್ ಸೆಲೆಬ್ರೇಷನ್ ಹಂಗಾರೆ.
ಮಾಮೂಲಿ.
ಯಾರೇ ಲೈಫಲ್ಲಿ ಬಂದ್ರು ನಮ್ಮ ಕ್ಯಾರೆಕ್ಟರ್ನ ನಾವು ಚೇಂಜ್ ಮಾಡ್ಕೊಳಕ್ ಹೋಗ್ಬಾರ್ದು. ಗೈಸ್, ನಮ್ಮ ಅಪ್ಪ ಶೆಡ್ಡಿಂದ ಎಲ್ಲ ಬೈಕ್ಗಳನ್ನು ತೆಗ್ದವ್ರೆ, ಬರೀ ಆ ಎರಡನ್ ಬಿಟ್ಟು. ನೋಡಿ, ಬುಲೆಟ್ ಐತೆ, ಲೂನಾ, RX. ಸುಮಾರು ಜನ ಕೇಳ್ತಿದ್ರಲ್ಲ ಗೈಸ್, RX video ಮಾಡಿ ಬ್ರೋ, RX video ಮಾಡಿ ಅಂತ. ಮಾಡೋಣ ಮಾಡೋಣ, ಸ್ವಲ್ಪ ದಿನ ಗೈಸ್, ಸ್ವಲ್ಪ ದಿನ ಹೋಗ್ಲಿ, ಮಾಡೋಣ. RX ಯಾರ್ಯಾರು ನನ್ನ ಹೊಸ ವ್ಯೂವರ್ಸ್ ನೋಡಿಲ್ಲ, ಇದೇ ನೋಡ್ಕೊಬಿಡಿ. ಇದೇ ನಮ್ಮ RX 100. ಅಲ್ಲಿ ಬಟ್ಟೆ ಅಲ್ಲಿ ಕವರ್ ಮಾಡೋರಲ್ಲ, ಬಟ್ಟೆ ಹಾಕೋರಲ್ಲ, ಅದು ಬುಲೆಟ್. ಇದು ನಮ್ಮ ಬೇಬಿ, ಇದು ಲೂನಾ ಬೇಬಿ ಅಂತ. ಗೈಸ್, ಏನ್ ಬಿಸಿಲು ಗುರು, ಸಖತ್ ಬಿಸಿಲು. ಹೆಂಗವ ಗೊತ್ತಿದೆ ಸೆಕೆಲಿ ಆ ಸ್ಟವ್ ಮುಂದೆ. ಹೌದಾ ಗೈಸ್? ಬೆಳಗ್ಗೆ ಬೇರೆ ನಾನು ತಿಂಡಿ ಬೇರೆ ಮಾಡಿರ್ಲಿಲ್ವಾ, ರೊಟ್ಟಿ ಬೇರೆ ಮಾಡಿರ ನಮ್ಮಮ್ಮ. ಅದೇ ಬೆಳಗ್ಗೆ ಸೋರೆಕಾಯಿ ಪಲ್ಯ ಏನೋ ಮಾಡ್ತಿದ್ರಲ್ಲ. ಅಪ್ಪಾ, ಆಹಾ ಹಾ ಹಾ, ಒಂಥರ ಆಗ್ಬಿಡುದು ಗುರು ಬಿಸಿಲಲ್ಲಿ. ಅಭ್ಯಾಸ ಇರಲ್ವಲ್ಲ ನಮ್ಗೆ ಸಿಟಿ ಹುಡುಗರಿಗೆ. ಈ ಹಳ್ಳಿ ಹುಡುಗರಿಗಾದ್ರೆ ಓಕೆ, ಆರಾಮಾಗಿ ಬಿಸಿಲೆಲ್ಲ ತಿರ್ಗಾಡ್ಕೊಂಡಿರ್ತಾರೆ. ಬಟ್ ನಮ್ಗೆಲ್ಲ ಅಭ್ಯಾಸ ಇಲ್ಲ.
ಮಾಡ್ಕೋಬೇಕು ಗಂಡು ಹುಡುಗರು.
ಬಿಸಿಲು, ಮಳೆ, ಚಳಿ ಎಲ್ಲದಕ್ಕೂ
ಅದು ಗರ್ಲ್ ಫ್ರೆಂಡ್ ಸಿಕ್ತಾಗ ಮಾಡ್ಕೋಬೇಕು.
ಅವ್ರ ಮುಂದೆ ಫೋರ್ಸ್ ಕೊಡೋದು.
ಹಾಂ, ಅವಾಗ ಹಂಗೆ.
ಎಂತ ಪವರ್ ಮ್ಯಾನ್ ಅಂತ.
ಹಾಂ, ಹಂಗೆ ಸುಮ್ಮನೆ ಮಾಡ್ಕೊಂಡ್ರೆ ಏನು ಪ್ರಯೋಜನ? ಅಭ್ಯಾಸ ಮಾಡ್ಕೊಂಡ್ರೆ.
ಅಮ್ಮನ ಮುಂದೆ ತೋರಿಸ್ಬೇಕಲ್ಲ, ಪರವಾಗಿಲ್ಲ ನನ್ನ ಗಂಡು ಮಕ್ಕಳು ಸ್ಟ್ರಾಂಗ್ ಇದಾರಪ್ಪ ಅನ್ಕೋಬೇಕು ನಾನುವೇ.
ಅಂದರೆ ಅದೇ ಗರ್ಲ್ ಫ್ರೆಂಡ್ ಮುಂದೆ ತೋರ್ಸೋದು ಚಂದ ಕಣಮ್ಮ.
ನಾಚಿಕೆ ಆಗಲ್ಲ.
ಗೈಸ್, ತಿಂಡಿ ಅಂದ್ರೆ ಏನು ಹೇಳಿ? ರೊಟ್ಟಿ. ಹಂಗಿರ್ಬೇಕು ರೊಟ್ಟಿ ಹೇಳ್ಬೇಕು ಅಂದ್ರೆ. I Minchu guys, ಎತ್ತೆತ್ತು ಲೌಡ್ ಸ್ಪೀಕರ್ ಹಾಕು, ಎತ್ಬಿಟ್ರು ಲೌಡ್ ಸ್ಪೀಕರ್.
ಹಲೋ.
ಶರತ್ ಅವರ?
ಹಾಂ, ಶರತ್ ಅವರು.
ಶರತ್, ಇಲ್ಲಿ ಪಾನ್ ಕಾರ್ಡ್ ಮಾಡ್ತಿದ್ದಲ್ಲಪ್ಪ ಧರ್ಮಸ್ಥಳ.
ಹಾಂ.
ಹಾ, ನಿಂದು ಆಯುಷ್ಮಾನ್ ಆಗಿಲ್ಲ ಅಂತ ನಮ್ಗೆ ಇದನ್ ಕಳ್ಸಿದ್ರು ಲಿಸ್ಟ್.
ಹಾಂ.
ಒಂದು OTP ಬರುತ್ತೆ, ಹೇಳ್ತೀಯಾ?
ಹ್ಞೂ.
ಹೇಳಿ ಹೇಳಿ.
ನೀನ್ ಹೇಳ್ಬೇಕಣ್ಣ.
ನಿಮ್ಮ ಹಾ, ತಗ ಹೇಳಪ್ಪ.
OTP ಹೇಳ್ತೀನಿ ತಗೊಳ್ಳಿ. 43. ಹಾಂ ಹಾಂ, ಮಾಡ್ತೀನಿ ಮಾಡ್ತೀನಿ.
OTP ಅವ್ರಿಗೆ ಹೇಳಿ ಅಂತ.
ಹಾ.
ಆಯ್ತು ಬಾ ಕುತ್ಕೋ. ಗೈಸ್, ಈಗ ನಮ್ ದಯಾನಂದ್ ಈಗ ಊರಿಗೆ ಹೋಗ್ತಾನಂತೆ, ಅದಕ್ಕೆ ನನ್ನ ಬಸ್ ಸ್ಟ್ಯಾಂಡಿಗೆ ಬಿಡ್ಬೇಕಂತೆ. ಸರಿ ಬಾದಯ. ತಡಿ ತಡಿ ತಡಿ. ಗೈಸ್, ನಾವ್ ಬಂದಿದೀವಿ ಕಬ್ನಲ್ ಕುಡಿಯಕ್ಕೆ, ಅದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ. ಅಲ್ಲಿ ತೋರ್ಸಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನಮ್ ದಯಾನಂದ್. ನಾನ್ ವ್ಲಾಗ್ ಮಾಡ್ತಿರೋದಕ್ಕೆ ನಮ್ ದಯಾನಂದ್ ಅವ್ರಿಗೆ ನಾಚಿಕೆ. ಏಯ್, ಮುಖ ತೋರ್ಸು. ಈಗ ರಾಘು, ನೀನು ಊರಿಗ ಯಾವತ್ ಬರ್ತೀಯಾ? ನೀನು ಶರತ? ನೀನು?
ಕಿವಿ ಕೇಳಿಸುತ್ತೆ, ಮೆತ್ತು ಮಾತಾಡ.
ನಮ್ ದಯಾನಂದ್ ರಾಘು ಇಲ್ಲೇ ಬ್ಯಾಕ್ ಗೇಟ್ ಇಂದ ಹೋಗ್ತಾರಂತೆ. ಸರಿ, ಬಾಯ್ ಬಾಯ್ ದಯಾ, ಮಿಸ್ you Daya. Guys, ಅವ್ರನ್ನ ಹಂಗೆ ಬಿಟ್ಬಿಟ್ಟು ಬಂದು ಹಂಗೆ ಬರ್ತಿರ್ಬೇಕಿದ್ರೆ ನಮ್ಮ ಅಮ್ಮ ಫೋನ್ ಮಾಡಿದ್ರು, ಹಂಗೆ ಇದ್ದಿದ್ದು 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 ಐಟಮ್ಸ್ ತಗೋಬಾ ಅಂತ.
hello.
ಏನಂತಂದೆ ಅಂದ್ರೆ,
ಹಾಂ ಹಾಂ, ಅದು ತನ್ನಿ ತ್ರಿಷಾ ಏನ್ ಮಾಡ್ತಾ ಇದೀಯಾ?
ಆಯ್ತಾ ಗೈಸ್, ಅದೇನೋ ಬಿಡಿ, ನಮ್ಮಮ್ಮ ಇದು ಏನೋ ಪಾರ್ಸಲ್ ಬಂದೈತೆ ಏನೋ. ನೋಡಿ ಇಲ್ಲಿ ಕಡಲೆ ಬೀಜ, ಮೆಂತೆ, ರೆಡ್ ಕಲರ್ ಅಕ್ಕಿ, ಜೊತೆಗೆ ಕುಸ್ಲಕ್ಕಿ, ಗೋಧಿ, ಜೊತೆಗೆ ವಾಲ್ನಟ್ಟು, ಪಿಸ್ತಾ. ಇದು ಏನಕ್ಕೆ ಅಂದ್ರೆ ಗೈಸ್, ನಮ್ಮ ಪಾಪುಗೆ ಶೇಂಗ್ ಇದು, ಇದೆಲ್ಲ ಮಾಲ್ಟ್ ಅದೇನೋ ಗೊತ್ತಲ್ಲ, ಪಾಪು ಕೊಡ್ತಾರಲ್ಲ, ಎಲ್ಲ ಮಿಕ್ಸ್ ಮಾಡಿ ಪೇಸ್ಟ್ ತರ ಮಾಡಿ ಕೊಡ್ತಾರಲ್ಲ, ಅದಕ್ಕಂತಿದು.
ಬೇರೆ ಅಲ್ವಾ?
ಬಸ್ ಕಟ್ ಕರೋ, ಹಾ ಸಮ್ಮರ್ ಏನಾ ಬಸ್ ಕಟ್ ಕರೋ, ಏ ಟ್ರಿಮ್ಮರ್ ಮುಜೆ they ದೋ ಮೇ. ಗೈಸ್, ನಮ್ ಶರತ ಫುಲ್ ಕಟ್ಟಿಂಗ್ ಮಾಡಿಸ್ತಾನೆ ಗೈಸ್.
ಆಯ್ತು ಬಿಡ.
ಏನ್ ಕಟ್ಟಿಂಗ್ ಮಾಡ್ಸಕ್ ಬಂದ?
ನನ್ ಕಟಿಂಗ್ ಮಾಡ್ಸ ಆಯ್ತು.
ಸ್ವಲ್ಪ ಮಾಡ್ಸಿ, ಇನ್ನೊಂದ್ ಸ್ವಲ್ಪ ಬಂದೈತಲ್ಲ.
ಬೇಡ ಬೇಡ, ನಿನ್ ಜಾಸ್ತಿ ಆಯ್ತು ನೋಡು, ನಿಂದೆ ಮಾಡ್ಸ.
ನಮ್ದು ಇದೇ ಕಡಿಮೆ ಹೇಳ್ಬೇಕು ಅಂದ್ರೆ. ಈ ಸಾಂಗಿಗೂ ಅದಕ್ಕೂ ನಮ್ ಶರತ ಫೀಲಿಂಗ್ ಅಲ್ಲಿ ಕೂತವನಪ್ಪ.
ಜೀವನದಲ್ಲಿ ಮೂರು ಜನ ಹುಡುಗಿಯರ್ನ ಕಟ್ಕೊಂಡವನೆ.
ಜೊತೆಗೆ ನೆರೆ ಕೂದಲೆಲ್ಲ ಬಂದವೆ, ಜಾಸ್ತಿ ಯೋಚನೆ ಮಾಡಿ.
ಹ್ಞೂ.
ಸ್ವಲ್ಪ ಸ್ಟೈಲಾಗಿ ಮಾಡ್ಸಂದ್ರೆ ಮತ್ತೆ ಅಂಕಲ್ ಕಟ್ಟಿಂಗೇ ಮಾಡ್ತಾನೆ. ನೋಡಿ ಇಲ್ಲಿ ಒಳ್ಳೆ ಟೀಚರ್ ಲೆಕ್ಚರ್ ಹಂಗ್ ಕಾಣ್ತಾನಪ್ಪ.
ಒಂದ್ ಕನ್ನಡಕ ಹಾಕಿದ್ರೆ ಮುಗೀತು.
ಹಾ, ಕನ್ನಡಕ ಹಾಕರ್ ಮುಗೀತು. ಬಾ ಲೋ, ಹಂಗೆ ಕಲ್ಲರ್ ಓಡ್ಸಲ ಡೈ.
ನ್ಯಾಚುರಲಿ ಗೋಲ್ಡ್, ತಲೆನೂ ನೋಡು ಗೋಲ್ಡ್.
ಗೋಲ್ಡ್ ಚೆನ್ನಾಗಿಲ್ವಾ ಕಲರ್?
ಚೆನ್ನಾಗೈತೆ ಕಣ.
ಹಾಕ್ಸು ಮತ್ತೆ ಗೋಲ್ಡನ್ ಬೈ ಶರತ್.
ಗೈಸ್, ಮಧ್ಯಾಹ್ನ ಹಂಗೆ ನಾನು ತೋರ್ಸಿದ್ನಲ್ಲ ಗೈಸ್, ಅಂಗಡಿಗೆ ಹೋಗಿ ಅದು ಇದು ಏನೇನೋ ತಂದೆ ಅಂತ. ಅದೇ ಗೋಧಿ, ಏನು ಬೇಳೆ, ಅದೇ ಅಕ್ಕಿ, ರೆಡ್ ಅಕ್ಕಿ, ಕುಸ್ಲಕ್ಕಿ ಎಲ್ಲ ನೋಡಿ. ಇವಾಗ ನಮ್ಮಮ್ಮ ಅದನ್ನ ಫುಲ್ಲು ಮಿಕ್ಸ್ ಮಾಡೋರೆ. ಅಮ್ಮ, ಇದು ನಾನೀಗ ತಿನ್ಬೋದಾ?
ಯಾರಿಗದು? ಪಾಪುಗೆ.
ಹ್ಞೂ, ನಾನಿನ್ನೇನು.
ಲೈಟ್ ಆಫ್ ಮಾಡು.
ಹಾ.
ಹೆಂಗ್ ಮಾಡಿದ್ವಿ ನೋಡು.
ಓ, ಇಲ್ಲೂ ಮಾಡಿದ್ಯಾ? ಇದೇನಮ್ಮ ಇದು?
ಕಾಳುಗಳು.
ಮತ್ತದು ಅಲ್ಲಿರೋದು?
ಅದು ಬೇಳೆಗಳು.
ಹಾ.
ಬೇಳೆ.
ಬೇಳೆನಾ? ಡಿಫ್ರೆನ್ಸ್ ಏನು? ಎರಡು ಎರಡು ಅದೇನೋ ಅದು?
ರಾಗಿ.
ಓ, ಇದು ಮೂರು ಈಗ ಮಿಕ್ಸ್ ಮಾಡಿ ಮಿಲ್ಲಿ
ಮೆಂತ್ಯ. ಇದು ಒಣಗಿಸಿ ಒಂದು ಸ್ವಲ್ಪ ಹುರಿದು ಇದ್ರ ಜೊತೆ ಡ್ರೈ ಫ್ರೂಟ್ಸ್ಗಳು.
ಅದೇ ವಾಲ್ನಟ್ ಅಲ್ಲ?
ವಾಲ್ನಟ್ಟು, ಬಾದಾಮಿ, ಪಿಸ್ತಾ.
ಅದೆಲ್ಲ ಫುಲ್ಲು ಏನು ಗ್ರೈಂಡ್ ಮಾಡಿ ಪಾಪಕ್ಕೆ ತಿನ್ಸೋದಾ? ಅದ್ರಲ್ಲಿ ಪ್ರೋಟೀನ್ ಎಲ್ಲ ಇರುತ್ತೆ ನಂಗೆ, ನಾನು ತಗೋಬೋತಾನೆ?
ಅದು ಅಂದ್ರೆ ಇಷ್ಟಿಷ್ಟು ತಿನ್ನುತ್ತೆ.
ಹ್ಞೂ, ನಾನು ಸ್ವಲ್ಪ ಜಾಸ್ತಿ ತಿಂತೀನಿ.
ನಾವು ತಿನ್ನೋದೇ ಬೇರೆ, ಅದೇ ಮೆಂತ್ಯದ ಹಿಟ್ಟು ಅಂತ ಮಾಡ್ತಾರೆ.
ಹಾಲು ಮಳ್ತೈತೆ, ಆಫ್ ಮಾಡು.
ಏನ್ ಕಾಲಿಗೆ ಏನ್ ಹಚ್ಕೊಂಡ್ ಕೂತಿದ್ದೀರ ಹಿಂಗೆ?
ಅದೇ ಎಣ್ಣೆ, ಮಂಡಿ ನೋವ್ತಾ ಇತ್ತು.
ಸೌಂಡ್ ಕಡಿಮೆ ಕೊಡಿ ಟಿವಿನ.
ಪಪ್ಪಂಗೆ ಅದು 100 ಸತಿ ಹೇಳ್ತೀನಿ.
ಗೈಸ್, ಆಕ್ಚುಲಿ ಇದು ಯಾವುದೇ ರೀತಿಯಾಗಿ ಪ್ರಮೋಷನ್ ಏನು ಅಲ್ಲ ಗೈಸ್. ಈಗ ಸ್ವಲ್ಪ ದಿನದಿಂದ ನಮ್ಮ ಅಪ್ಪಂಗೆ ಕಾಲ್ ನೋವು ಅಂದ್ರೆ ಮಂಡಿ ನೋವ್ತಿತ್ತು. ಅವಾಗ ನಮ್ಮಪ್ಪ ಒಂದು ಯಾವ್ದೋ ಒಂದು ಆಯಿಲ್ ಹಚ್ತಿದ್ರು, ಬಟ್ ಅದರಿಂದ ನೋವೇನು ಕಡಿಮೆ ಏನೋ ಆಗ್ಲಿಲ್ಲ. ಆದ್ರೆ ನಮ್ಮ ಅಪ್ಪಂಗೆ ಮುಂಚೆನೆ ಇದ್ರು ಆಯಿಲ್ ಬಗ್ಗೆ ಗೊತ್ತಿತ್ತೋ ಏನೋ, ನನಗೆ ಹೇಳಿದ್ರು ಹೋಗು ಸಿಟಿಗೆ ಹೋಗಿ ಇದು ಮಹಾನಾರಾಯಣ ತೈಲ ತಗಬಾ ಅಂತ ಹೇಳಿದ್ರ. ಇಲ್ಲೇ ನಮ್ಮ ಹಾಸನಲ್ಲಿ ಎಲ್ಲಿ ತಂದಿದ್ದು?
ಪಿಕ್ಚರ್ ಪ್ಯಾಲೇಸ್ ಹತ್ರ.
ಪಿಕ್ಚರ್ ಪ್ಯಾಲೇಸ್ ಹತ್ರ ತಂದಿದ್ದು ನೋಡಿ ಇಲ್ಲಿ ಆಯ್ತಾ.
ತೋರ್ಸೋದು
ಈ ಎಣ್ಣೆ ತಗೊಳ್ಳೋಣ ಅಂತ ಹೋಗಿದ್ದೆ.
ಎಲ್ಲಿ?
ಇದು ಆಯ್ತಾ, ಇದ್ರ ಜೊತೆಗೆ ಇನ್ನೊಂದು ಕೊಟ್ರು ಮಾರ್ದನ ಆಯಿಲ್ ಅಂತ ನೋಡಿ ಇಲ್ಲಿ. ಇದು ಎರಡು ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಕಾಯಿಸ್ಬೇಕಾ? ಸ್ವಲ್ಪ ಕಾಯಿಸ್ಬಿಟ್ಟು ಮಂಡಿಗೆ ಮಸಾಜ್ ಮಾಡ್ಕೋಬೇಕು ಗೈಸ್. ಅಂದ್ರೆ ರಾತ್ರಿ ಮಲಗೋ ಟೈಮಲ್ಲಿ, ಮತ್ತೆ ಬೆಳಗ್ಗೆ ಎದ್ದು ಬಿಸಿನೀರಲ್ಲಿ ತೊಳೆದ್ರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ.
ಬಿಸಿನೀರ ಹಾಕ್ಬೇಕು.
ಬಿಸಿನೀರು ಹಾಕ್ಬೇಕಾ? ಆಯ್ತಾ, ಇದು ಎರಡು ಮಿಕ್ಸ್ ಮಾಡ್ಬಿಟ್ಟು ಮಸಾಜ್ ಮಾಡಿದ್ರೆ ಗೈಸ್ ನೋವು ತುಂಬಾನೇ ಕಡಿಮೆ ಆಗುತ್ತೆ ನೋಡಿ. ನಿಮ್ಗೂ ಅಕಸ್ಮಾತ್ ಏನಾದ್ರು ಮಂಡಿ ನೋವು, ಕಾಲ್ ನೋವು ಇದ್ರೆ ಇದನ್ನ ಯೂಸ್ ಮಾಡಿ ಗೈಸ್. ಒಂದ್ಸಲ ಆನ್ಲೈನ್ ಅಲ್ಲಿ ಚೆಕ್ ಮಾಡಿ, ಆಮೇಲೆ ಕಮೆಂಟ್ ಅಲ್ಲಿ ಹಾಕ್ಬಿಡಿ ಬ್ರೋ ಲಿಂಕ್ ಕಳಿಸಿ ಅಂತ. ಇದು ಆನ್ಲೈನ್ ಅಲ್ಲಿಂದ ತಗೊಂಡಿಲ್ಲ, ಇಲ್ಲ ಮಾಸಂದಲ್ಲೇ ತಗೊಂಡಿದ್ದು. ನಿಮ್ಮ ಸುತ್ತಮುತ್ತ ಯಾವ್ದಾರ ಆ ತರದ ಅಂಗಡಿ ಏನಾರು ಇದ್ರೆ ಆಯುರ್ವೇದಿಕ್ ಹೋಗಿ ಅಲ್ಲಿಗೆ ಹೋಗಿ ವಿಚಾರಿಸಿ ಗೈಸ್.
ಜಾಯಿಂಟ್ ಪೈನ್ಗೆಲ್ಲ ಚೆನ್ನಾಗಿದೆ ಮಗನೇ.
ಮತ್ತೆ ಇದು ಎಷ್ಟು ಸತಿ ಹಾಕಿದ್ದೀರಾ ನೀವು ಕಾಲಿಗೆ?
ಎಲ್ಲ ಈಗ ಅದು ಫಸ್ಟ್ ಟೈಮ್ ಹಾಕಿದ್ನಲ್ಲ, ಒಂದ್ ಎರಡು ಸರಿಗೆ ಭಾಳ ಇದಾಯಿತು.
ಈಗ ಇದಕ್ಕೆ 2 ದಿನ ಹಾಕಿರೋದು ಮತ್ತೆ.
ಒಟ್ನಲ್ಲಿ ಚೆನ್ನಾಗಿದೆ.
ಚೆನ್ನಾಗಿದೆ. ಮತ್ತು ಅದು ಸ್ಮೆಲ್ಲೇ ಹಂಗಿದೆ, ಗಮ್ ಅನ್ನಂಗಿದೆ.
ಅದಕ್ಕೆ ತಾತಂಗು ತಂದಿತ್ತು ಅದಕ್ಕೆ ಪಪ್ಪ.
ಸ್ಮೆಲ್ಲೇ ಚೆನ್ನಾಗೈತೆ. ಅದನ್ನು ಅನ್ಕೋಬಿಡಿ ಪ್ರಮೋಷನ್ ಮಾಡ್ತಾವನೆ ಅಂತ. ಯಾವುದೇ ರೀತಿಯಾಗೂ ಪ್ರಮೋಷನ್ ಏನೂ ಅಲ್ಲ.
ಪ್ರಮೋಷನ್
ಅಥವಾ ಸುಮಾರು ಜನ ಬೇರೆ ಬೇರೆ ಯಾವ್ದೇ ಯಾವ್ದೋ ಇರ್ತಾವಲ್ಲ, ಈಗ ಅಮೃತ್ ಮನಿ ಅದೆಲ್ಲ ಹಚ್ತಿರ್ತೀರ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ನೀವು ಹಚ್ಚಿದ್ದೀರ ಪಾಪ?
ಇಲ್ಲ.
ಇಲ್ಲ, ಗೊತ್ತಿಲ್ಲ ಅದ್ರ ಬಗ್ಗೆ. ಒಟ್ನಲ್ಲಿ ಇದು ಓಕೆ ಗುರು, ಚೆನ್ನಾಗೈತಿ ಇದು ಎಣ್ಣೆ. ಅದಕ್ಕೆ ನಿಮ್ಗೆ ತಿಳಿಸ್ಬೇಕು ಅನ್ನಿಸ್ತು, ಅದಕ್ಕೆ ತಿಳಿಸ್ತಿರೋದು.
ಮತ್ತೆ ಏನು ಗೊತ್ತ ಮಗನೇ, ಒಳ್ಳೆ ಪ್ರಾಡಕ್ಟ್ನ ಒಳ್ಳೆ ಪ್ರಾಡಕ್ಟ್ ಅಂತ ವಾಲಂಟ್ರಿಯಾಗಿ ಹೇಳೋದ್ರಲ್ಲಿ ತಪ್ಪೇನಿಲ್ಲ.
ಹೌದು ಹೌದು ಹೌದು.
ಈಗ ಇದು ನಮಗೆ ಗೊತ್ತಿದೆ, ಅನುಭವ ಆಗಿದೆ, ಹಂಗಾಗಿ ಹೇಳಿದ್ರೆ ಏನು ತಪ್ಪೇನಿಲ್ಲ.
ಹೇಳ್ತೀರಿ. ಹೌದು.
ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ, ಒಳ್ಳೇದಾಗುತ್ತೆ ಅಲ್ವಾ? ನೀನು ಮನೇಲಿ ಬಂದು ಮೇಲ್ಗಡೆ ಮನೇಲಿ ಕುತ್ಕೊಂಡ್ರೆ ಹೆಂಗ ಮಗನೇ ನೀನು? ಅಲ್ಲಿ ತಿಕ್ಕ ಹರ್ಕೊಂಡು ಕೆಲಸ ಮಾಡ್ತಾ ಇದೀವಿ ಅಲ್ಲಿ. ಆ ಶೆಡ್ ಕ್ಲೀನ್ ಮಾಡೋದು ಎಷ್ಟು ಧೂಳಾಗಿತ್ತು, ಒಂದು 15 ದಿವಸ ತಿಂಗಳು ಮೇಲಾಗಿತ್ತು ಶೆಡ್ ಕ್ಲೀನ್ ಮಾಡಿ. ಇಲ್ಲಿ ಮುಂದ್ಗಡೆ ನೋಡಿದ್ರೆ ಅಷ್ಟು ಕಸ ಬಿದ್ದೈತೆ, ಇಲ್ಲಿ ಇದೆಲ್ಲ ಕಸ ಬಿದ್ದೈತೆ. ನಿನ್ ಗಾಡಿ ಆದ್ರೆ ನೀನು ಹೆಂಗೆ ಒರೆಸ್ಕೊಂಡು ಮಾಡ್ಕೊಂಡು ಇಟ್ಕೋತೀಯ? ಏನ ಹೇಳ ನನ್ನ ಮಗನೆಲೆ, ಮತ್ ಜಮೀನ್ ಮಾಡಿದ್ರೆ ಇನ್ನೇನು ಹಂಗೆ ಮಾಡ್ತೀಯ ಮತ್ ನೀನು?
ಅವನು ಮತ್ತೆ
ಜಮೀನ್ ಮಾಡ್ದಾಗ ಮಾಡೋದ್ ಬಿಡಿ.
ಮಾಡ್ದಾಗ ಮಾಡೋಣ ಅಂದ್ರೆ ಇದೇನ್ ಕೆಲಸ, ಮನೆ ಕೆಲಸ ಅಲ್ವಾ ಇದು? ಶೆಡ್ ಕ್ಲೀನ್ ಮಾಡೋದೆಲ್ಲ ಮನೆ ಕೆಲಸ ಅಲ್ವಾ?
ನೀವ್ ಇನ್ನೇನ್ ಮಾಡ್ತಿದ್ರಲ್ಲ.
ಓ, ನೀನು ಏನೋ ನೋಡ್ಕೊಂಡು ಮ್ಯಾನೇಜ್ಮೆಂಟ್ ಮಾಡಕ್ ಬಂದಿದ್ದ?
ಅಲ್ಲ ಪಾಪ, ನೀವ್ ಮಾಡ್ತಿದ್ರಲ್ಲ ಅಲ್ಲೆಲ್ಲ.
ಲೇ, ನೀನ್ ಸಪೋರ್ಟಿಗೆ ಬರ್ಬೇಕು ತಾನೆ. ಮಾಡ್ತಾ ಇದ್ರೆ ಮಾಡ್ತಾ ಇದ್ದೆ ಅಂತ ಅನ್ಕೊಂಡು ನೀನ್ ಹಂಗಾರೆ ಹಂಗೆ ಹೋಗ್ಬಿಡ್ತೀಯಾ?
ಒಂದೊಂದ್ ಟೈಮ್ ನೀವು ಕರ್ತಾಗ ಸುಮ್ ಕೂರಿಸ್ತಿರಲ್ಲ, ಅದಕ್ಕೆ ಇದು ಮಾಡ್ಲಿಲ್ಲ.
ಕೂರ್ಸೋದೇ ಇರ್ಲಿ ಏನೇ ಇರ್ಲಿ, ಬಂದು ನಿನ್ ಕೆಲ್ಸಕ್ಕೆ ಬರ್ಬೇಕು ತಾನೆ ನೀನು, ಅಲ್ವಾ?
ಆಯ್ತು ಗೈಸ್, ಹೊರಗಡೆ ಬಂದೆ ಗೈಸ್. ಎಷ್ಟು ತಣ್ಣ ಗಾಳಿ ಬೀಸ್ತೈತಲ್ವಾ ಗೈಸ್. ಆ್ಯಕ್ಚುಲಿ ಮಧ್ಯಾಹ್ನ ಹಂಗೆ ನಮ್ಮ ಅಪ್ಪ ಶೆಡ್ ಕ್ಲೀನ್ ಮಾಡ್ತಿದ್ರಲ್ಲ, ಅದೇ ಟೈಮಿಗೆ ನಮ್ಮ ಶರತನೂ ಬಂದ. ನಾನೇನು ಮಾಡ್ಬಿಟ್ಟೆ, ಸುಮ್ಮನೆ ಅವನನ್ನ ಮೇಲ್ಗಡೆ ಮನೆ ಕರ್ಕೊಂಡು ಹಂಗೆ ಮಾತಾಡ್ಕೊಂಡು ಕೂತಿದ್ದೆ. ಬಟ್ ನಾನೇನು ಶೆಡ್ಡಿಗೇನೋ ಹೋಗಿ ಏನೋ ಏನು ಕೇಳಿಲ್ಲ, ನಮ್ಮ ಅಪ್ಪನ ಏನಾರು ಕೆಲಸ ಏನಾದರೂ ಐತಾ ಅಂತ. ಅದಕ್ಕೆ ನಮ್ಮ ಅಪ್ಪ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ರು. ನಮ್ಮ ಮನೇಲಿ ಹೆಂಗೆ ಅಂದರೆ ಗೈಸ್, ಹೆಂಗೆ ಅನ್ಕೊಂಡವ್ರೆ ಅಂದರೆ, ಈ ನನ್ನ ಮಗ ಏನು ಕೆಲಸ ಮಾಡಲ್ಲ, ಹುಟ್ಟು ಲೇಜಿ ನನ್ನ ಮಗ, ಹಂಗೆ ಹಿಂಗೆ ಅಂತ ಎನಿ ಟೈಮ್ ಅಂತಾನೆ ಇರ್ತಾರೆ. ಒಂದಿನ ಪ್ರೂವ್ ಮಾಡ್ತೀನಿ ಗುರು, ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ನನ್ನ ಕೆಪಾಸಿಟಿ ನನಗೆ ಗೊತ್ತು. ವರ್ಕ್ ಮಾಡಕ್ಕೆ ಹಿಡಿದ್ರೆ ಸ್ಟಾಪೇ ಮಾಡಲ್ಲ, ಅನ್ಸ್ಟಾಪೇಬಲ್. ಲೈಕ್ ಇರಲಿ ಬಿಡಿ, ಈಗ ಜಾಸ್ತಿ ಏನು ಮಾತಾಡೋದು ಬೇಡ. ಅದೇನೋ ಗೊತ್ತಿಲ್ಲ ಗುರು, ಇದ್ದಕ್ಕಿದ್ದಂಗೆ ಒಂಥರ ಮೂಗೆಲ್ಲ ಉರಿತೈತೆ, ಯಾಕೋ ಒಂಥರ ಜ್ವರ ಬಂದಂಗೆ ಫೀಲು. ವ್ಲಾಗು ಎಂಡ್ ಮಾಡೋಣ ಇನ್ನೇನೀಗ, ಚಾಲಿನ ಬೇರೆ ಇಟ್ಕೋಬೇಕು, ವ್ಲಾಗು ಎಡಿಟ್ ಎಲ್ಲ ಮಾಡಬೇಕು. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. Take care, tata, bye bye.
It's you, yeah, boy.
ಏನಮ್ಮ ಇದು ಹೀರೆಕಾಯಿ ಸಾಂಬಾರಾ?
ಹೀರೆಕಾಯಿ, ತೊಂಡೆಕಾಯಿ
ಯಾವ್ದಾರು ಒಂದು ಹಾಕ್ಬೇಕು ನೀನು, ಇಡೀ ಇರೋದೆಲ್ಲ ಹಾಕ್ಬಿಟ್ರೆ.
ತಿನ್ನು ಒಂದು.
ನೆಂಚಕ್ಕೆ ಕೋಸಂಬರಿ ಮಾಡೋರು ಸದ್ಯ ಬಿಸಿಲಿಗೆ ಹೊತ್ಕು super.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.